ರೈತ ನೀನೊಂದು ಕಡಲು, ನೀನಿಲ್ಲದೆ ತುಂಬದು ಲೋಕದ ಒಡಲು. ನಿನಗೆ ಬಂದರೂ ಎಷ್ಟೇ ಕಷ್ಟ, ನೀನು ಆಗಲಾರೆ ಎಂದಿಗೂ ಭ್ರಷ್ಟ. ರೈತ ನೀನು ದೇಶದ ಉಸಿರು, ಪ್ರತಿ ಅಗಳಿನಲ್ಲಿಯೂ ಬರೆದಿದೆ ನಿನ್ನಯ ಹೆಸರು. ನೀನು ಯಾವುದಕ್ಕೂ ಜಗ್ಗಲಿಲ್ಲ, ಮಳೆ ಗಾಳಿಗೂ ಬಗ್ಗಲಿಲ್ಲ. ನಿನಗೆ ಸಮಯದ ಅರಿವೇ ಇಲ್ಲ, ಹಗಲಿರುಳೆನದೇ ದುಡಿಯುವೆಯಲ್ಲ. ರೈತ ನೀನು ಎಲ್ಲರಿಗೂ ಆದರ್ಶ, ಹೊತ್ತಿರುವೆ ಲೋಕದ ಹಸಿವು ನೀಗಿಸುವ ಪುಣ್ಯದ ಕೆಲಸ. ಆದರೂ ನಿನ್ನ ಬೆವರ ಹನಿಗೆ ಇಂದು ಬೆಲೆಯಿಲ್ಲ. ಸಾಲದ ಶೂಲಕ್ಕೆ ಸಿಲುಕಿ ನರಳುತ್ತಿರುವೆಯಲ್ಲ. ನಿನ್ನ ಅನ್ನದ ಋಣವ ತೀರಿಸಲು ಎಲ್ಲರೂ ಮರೆತರಲ್ಲ.